ನಮಸ್ಕಾರ ಸ್ನೇಹಿತರೆ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಾಡ್ತಿರೋ ಮಾಹಿತಿ ರಾಮನಾಮ ಜಪದ ಬಗ್ಗೆ. ರಾಮನಾಮ ಜಪದ ಬಗ್ಗೆ ಮತ್ತು ರಾಮನಾಮ ಸ್ಮರಣೆ ಬಗ್ಗೆ ಏನು ಹೆಂಗೆ ಯಾವ ರೀತಿ ಇರ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ ರೀ. ಅದನ್ನು ನೀವು ನೋಡಿ ನನಗೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾನು ಹಳೆ ಮಾಡಿರೋ ವಿಡಿಯೋಗಳನ್ನ ನೀವು ನೋಡ್ತಾ ಇದ್ದೀರಾ, ಕಂಟಿನ್ಯೂ ಆಗಿ ಅದೇ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ. ಮತ್ತು ಆ ವಿಡಿಯೋಗಳನ್ನ ನೋಡಿ ಕಮೆಂಟ್ ಮಾಡಿದಾಗ ಈ ವಿಡಿಯೋನ ನೋಡಿ ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ಕಾಯ್ತಾ ಇರ್ತೀನಿ. ನಿಮ್ಮ ಪ್ರೋತ್ಸಾಹನೇ ನಾನು ಮಾಡಿ ಮುಂದಿನ ವಿಡಿಯೋಗಳಿಗೆ ನನಗೆ ಒಂದು ಮಾರ್ಗದರ್ಶನ ಇದ್ದ ಹಾಗೆ. ದಯವಿಟ್ಟು ನಾನು ಮಾಡಿರೋ ವಿಡಿಯೋಗಳನ್ನು ಖಂಡಿತವಾಗಿ ನೋಡಿ ಮತ್ತು ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹರೇ ಶ್ರೀನಿವಾಸ. ಮತ್ತೆ ನಾವು ವಿಡಿಯೋ ಚಾನಲ್ಗೆ ಹೋಗೋಣವಾ? ರಾಮ ಎನ್ನುವ ಎರಡಕ್ಷರವು ವಿಷ್ಣುವಿನ ಏಳನೇ ಅವತಾರದ ರೂಪ. ಜಗತ್ಪಾಲಕನ ಈ ಹೆಸರನ್ನು ಜಪಿಸಿದರೆ ಮನಸ್ಸು ಮತ್ತು ಹೃದಯ ಅಸಾಧಾರಣ ಸಂತೋಷಕ್ಕೆ ಒಳಗಾಗುವುದು. ರಾ ಮತ್ತು ಮ ಎನ್ನುವ ಎರಡು ವಿಭಿನ್ನ ಅಕ್ಷರವನ್ನು ಒಟ್ಟಿಗೆ ಸೇರಿಸಿದಾಗ ದೈವಪ್ರಜ್ಞೆಯ ಅರ್ಥವನ್ನು ನೀಡುತ್ತದೆ. ರಾಮ ಎನ್ನುವ ಎರಡಕ್ಷರವು ವಿಷ್ಣುವಿನ ಏಳನೇ ಅವತಾರದ ರೂಪ. ಜಗತ್ಪಾಲಕನ ಈ ಹೆಸರನ್ನು ಜಪಿಸಿದರೆ ಮನಸ್ಸು ಮತ್ತು ಹೃದಯ ಅಸಾಧಾರಣ ಸಂತೋಷಕ್ಕೆ ಒಳಗಾಗುವುದು ಖಂಡಿತ. ಜೊತೆಗೆ ಸಾಕಷ್ಟು ಪಾಪಗಳು ತೊಳೆದು ಪುಣ್ಯವು ಪುಣ್ಯವು ಪ್ರಾಪ್ತಿಯಾಗುವುದು. ಅರಿಯದೇ ಮಾಡಿದ ತಪ್ಪುಗಳು ನಮ್ಮಿಂದ ದೂರವಾಗುತ್ತವೆ. ರಾಮ ಎನ್ನುವ ಹೆಸರು ಧಾರ್ಮಿಕವಾಗಿ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಹಾಗಾಗಿ ರಾಮನಾಮವನ್ನು ಜಪಿಸಿದರೆ ಏನೆಲ್ಲ ಪ್ರಯೋಜನಗಳಿವೆ ಎನ್ನುವುದನ್ನು ಈ ನಾನು ಹೇಳ್ತಾ ಇದ್ದೀನಿ. ರಾಮನಾಮ ಸ್ಮರಣೆಯಿಂದ ಏನು ನಮಗೆ ಪುಣ್ಯ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಅದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ದಶರಥ ಮತ್ತು ಕೌಸಲ್ಯೆಯ ಮಗನಾಗಿ ಜನಿಸಿದ ಸರ್ವೋಚ್ಚ ಮನೋಭಾವದ ಮಾನವನ ಅವತಾರವೇ ಶ್ರೀರಾಮನ ಅವತಾರ. ಪ್ರಕೃತಿಯಲ್ಲಿ ಎಲ್ಲೆಡೆ ರಾಮನು ಇರುತ್ತಾನೆ. ಆದರೆ ಅವನನ್ನು ನಾವು ತೆರೆದ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಆದರೆ ಆಂತರಿಕ ಕಣ್ಣುಗಳಿಂದ ರಾಮನನ್ನು ಕಾಣಬಹುದು. ಆತ್ಮಶುದ್ಧಿಯಿಂದ ರಾಮನನ್ನು ಕಂಡರೆ ಜನ್ಮವು ಪಾವನವಾಗುವುದು. ನಿಸ್ವಾರ್ಥ ಭಾವನೆಯಿಂದ ರಾಮನ ನಾಮ ಸ್ಮರಣೆ ಮಾಡಿದರೆ ಜೀವನವು ಬೆಳಗುವುದು. ಅಜ್ಞಾನ ಮತ್ತು ಅತಿಯಾಸೆಯಿಂದ ಕೂಡಿದ ನಮ್ಮ ಕತ್ತಲು ಬದುಕಿಗೆ ಶ್ರೀರಾಮನ ಜ್ಞಾನ ಹಾಗೂ ಅರಿವಿನ ಬೆಳಕು ಚೆಲ್ಲುವುದರ ಮೂಲಕ ಬದುಕನ್ನು ಬೆಳಗುವವನು ಈ ಮಹಾನ್ ದೈವ ಪುರುಷ ಶ್ರೀರಾಮ.
ಮಾನವನ ಅವತಾರವನ್ನು ತಾಳಿ ಮನುಕುಲದ ನಡುವೆ ಇದ್ದು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದ ದೇವರೂಪ ರಾಮ. ತನ್ನ ನಿಷ್ಕಲ್ಮಶವಾದ ಮನಸ್ಸಿನಿಂದ ಪಾಲಕರನ್ನು ಹಾಗೂ ಸಮಾಜವನ್ನು ಗೌರವಿಸಿದವನು ಈ ರಾಮ. ತನ್ನ ಪ್ರಜೆಗಳಿಗೆ ಸದಾ ಸಂತೋಷದ ಜೀವನವನ್ನು ಕರುಣಿಸಿದವನು. ದುಷ್ಟ ರಾವಣನನ್ನು ಸೋಲಿಸಿ ಇತರರಿಗೆ ಕೆಟ್ಟದ್ದನ್ನು ಮಾಡಿದರೆ ಜೀವನದಲ್ಲಿ ಕೆಟ್ಟದ್ದೇ ಸಂಭವಿಸುವುದು ಎನ್ನುವುದನ್ನು ತೋರಿಸಿಕೊಟ್ಟವನು ಈ ಶ್ರೀರಾಮ. ಶ್ರೀರಾಮನ ನಾಮಸ್ಮರಣೆಯನ್ನು ಮಾಡಿದರೆ ಮನುದ ಮನುಕುಲದ ಜೀವನವು ಹಸನಾಗುವುದು. ರಾಮನಲ್ಲಿ ಭಕ್ತಿ ಹಾಗೂ ನಂಬಿಕೆ ಇಟ್ಟು ನಡೆದರೆ ಜೀವನವು ಸದಾ ಸಂತೃಪ್ತಿಯಿಂದ ಕೂಡಿರುವುದು. ರಾಮನು ಸರ್ವಶಕ್ತನು. ಇನ್ನು ರಾಮನು ಸರ್ವಶಕ್ತನು, ಅವನ ಬಗ್ಗೆ ಹೇಳಬೇಕಂದ್ರೆ ಭಗವಾನ್ ಶ್ರೀರಾಮನು ಸರ್ವಾಂತರ್ಯಾಮಿ. ಅವನಿಗೆ ಅನೇಕ ಹೆಸರುಗಳಿಂದ ಕರೆಯಲಾಗುವುದು. ರಾಮನ ಹೆಸರುಗಳು ಬ್ರಹ್ಮಾಂಡದಲ್ಲಿ ಅತ್ಯಂತ ಬಲವಾದ ಮತ್ತು ನಕಾರಾತ್ಮಕ ಕಂಪನಿಗಳಿಂದ ಕೂಡಿದೆ. ರಾಮನ ನಾಮಗಳನ್ನು ಜಪಿಸಿದರೆ ನಮ್ಮಲ್ಲಿಯೂ ಸಕಾರಾತ್ಮಕ ಬದಲಾವಣೆಗಳು ಆಂತರಿಕವಾಗಿ ಖಂಡಿತ ಉಂಟಾಗುತ್ತೆ. ಜೊತೆಗೆ ಮಾನಸಿಕವಾಗಿ ನಿರಾಳತೆ ಹಾಗೂ ನೆಮ್ಮದಿ ದೊರೆಯುವುದು. ರಾಮನಾಮದ ಧ್ಯಾನ ಮಾಡಿದರೆ ವ್ಯಕ್ತಿಯು ಜೀವನದಲ್ಲಿ ಸರ್ವೋಚ್ಚ ಮನೋಭಾವವನ್ನು ಪಡೆದುಕೊಳ್ಳುವನು. ಮತ್ತು ಇನ್ನೂ ಹೇಳಬೇಕಂದ್ರೆ ವಿನಾಶಕಾರಿ ಶಕ್ತಿ ದೂರವಾಗುವುದು. ಇದರ ಬಗ್ಗೆ ಹೇಳಬೇಕಂದ್ರೆ ಮನುಷ್ಯನಲ್ಲಿ ಸಾಮಾನ್ಯವಾಗಿ ಕೋಪ, ದ್ವೇಷ, ಸಿಟ್ಟು ಹಾಗೂ ವಿನಾಶದ ಪ್ರವೃತ್ತಿ ಇರುತ್ತದೆ. ಇವನ ಈ ಕೆಟ್ಟ ಗುಣಗಳೇ ಬಹುತೇಕ ಸಂದರ್ಭದಲ್ಲಿ ದಾರಿ ತಪ್ಪುವಂತೆ ಪ್ರೇರೇಪಿಸುತ್ತದೆ. ಹಾಗಾಗಿ ಮನುಷ್ಯ ಮೊದಲು ತನ್ನ ಭಾವನೆ ಹಾಗೂ ಸಂವೇದನೆಗಳ ಮೇಲೆ ಹತೋಟಿಯನ್ನು ಹೊಂದಬೇಕು. ಆಗಲೇ ಸನ್ಮಾರ್ಗದಲ್ಲಿ ನಡೆಯಲು ಸಾಧ್ಯ. ರಾಮನ ನಾಮ ಜಪಿಸಿದರೆ ವ್ಯಕ್ತಿ ತನ್ನಲ್ಲಿರುವ ಕೆಟ್ಟ ಹಾಗೂ ವಿನಾಶಕಾರಿ ಶಕ್ತಿಯಿಂದ ಮುಕ್ತನಾಗುತ್ತಾನೆ. ತನ್ನಲ್ಲಿ ರಚನಾತ್ಮಕ ಶಕ್ತಿಯು ಹರಿವನ್ನು ಪಡೆದುಕೊಳ್ಳುವನು. ರಾಮನಾಮ ಜಪದಿಂದ ವಿನಾಶಕಾರಿ ಶಕ್ತಿ ಹೇಗೆ ದೂರ ಆಗ್ತದೆ ಅಂತ ಕೇಳಿದ್ವಿ. ಮತ್ತಿನ್ನು ಮಾನಸಿಕ ಹಾಗೂ ದೈಹಿಕ ಶಕ್ತಿ ಆರೋಗ್ಯ ಹೇಗೆ ಸುಧಾರಿಸ್ತದಂದ್ರೆ, ನಿತ್ಯವೂ ರಾಮನಾಮ ಜಪ ಮಾಡಿದರೆ ವ್ಯಕ್ತಿ ಮಾನಸಿಕ ಶಾಂತಿ ಹಾಗೂ ನೆಮ್ಮದಿಯನ್ನು ಪಡೆದುಕೊಳ್ಳುವನು. ಅಲ್ಲದೆ ಆತಂಕ, ಖಿನ್ನತೆಯಂತಹ ಮಾನಸಿಕ ಕಾಯಿಲೆಗಳು ದೂರವಾಗುತ್ತವೆ. ರಾಮನ ನಾಮವು ದೇಹದಲ್ಲಿ ಗಮನಾರ್ಹ ಕಂಪನ ಉಂಟಾಗುವುದು. ಇದು ನಿದ್ರೆಯ ನರಕೋಶಗಳನ್ನು ಪ್ರಚೋದಿಸುವುದು. ಉಪಪ್ರಜ್ಞೆಯ ಮನಸ್ಸಿನ ಭಾಗವನ್ನು ಆಹ್ವಾನಿಸುತ್ತದೆ. ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಸುಧಾರಿಸುವುದು. ಜೊತೆಗೆ ಹೆಚ್ಚು ಸೃಜನಶೀಲರಾಗಿ ಹಾಗೂ ಕಾರ್ಯಪ್ರವೃತ್ತರಾಗಿ ಇರಲು ಸಹಾಯ ಮಾಡುವುದು. ವ್ಯಕ್ತಿ ಕೆಟ್ಟ ನಡವಳಿಕೆ ಹಾಗೂ ಕೋಪದಲ್ಲಿ ಮುಳುಗಿದ್ದರೆ ಅವನನ್ನು ಸನ್ಮಾರ್ಗದಲ್ಲಿ ತರುವ ಶಕ್ತಿಯು ರಾಮನಾಮಕ್ಕೆ ಇದೆ. ರಾಮನಾಮವನ್ನು ಜಪಿಸಿದರೆ ಪಶ್ಚಾತ್ತಾಪದ ಭಾವನೆಗಳಿಂದ ಹೊರಬರಲು ಸಾಧ್ಯವಾಗುವುದು. ಜೊತೆಗೆ ಮಾನಸಿಕ ನೆಮ್ಮದಿ ಪಡೆದುಕೊಂಡು ಜೀವನವನ್ನು ಸಂತೋಷದಲ್ಲಿ ಕಳೆಯುವರು. ಇನ್ನು ರಾಮನಾಮ ಅದರಲ್ಲಿ ಆಯುರ್ವೇದ ಔಷಧಿ ರೂಪದಲ್ಲಿ ಕೂಡ ಕೆಲಸ ಮಾಡ್ತದೆ ಈ ರಾಮನಾಮ. ಅದು ಹೇಗೆಂದರೆ, ರಾಮನಾಮ ಜಪಿಸುವುದರಿಂದ ಆರೋಗ್ಯದಲ್ಲಿ ಸಾಕಷ್ಟು ಧನಾತ್ಮಕ ಬದಲಾವಣೆ ಉಂಟಾಗುವುದು. ಅದು ಆಯು ಆಯುರ್ವೇದ ಔಷಧಿಯ ರೂಪದಲ್ಲಿಯೂ ಕೆಲಸ ನಿರ್ವಹಿಸುವುದು. ದೇಹದಲ್ಲಿ ರಕ್ತ ಪರಿಚಲನೆ ಹಾಗೂ ಶುದ್ಧೀಕರಣದಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಈ ರಾಮನಾಮ. ರಾಮನಾಮ ಜಪದಿಂದ ಉಂಟಾಗುವ ಆಂತರಿಕ ಕಂಪನಗಳು ರಕ್ತ ಶುದ್ಧಿ ಹಾಗೂ ಉತ್ತಮ ಆರೋಗ್ಯವನ್ನು ಪ್ರಚೋದಿಸುವುದು. ಇನ್ನು ರಾಮನಾಮದಲ್ಲಿ ಹನುಮಂತನ ಬಗ್ಗೆ ನಾನು ಹೇಳ್ತೀನಿ. ಹನುಮಂತನು ರಾಮನಾಮ ಜಪವನ್ನು ಎಷ್ಟರ ಮಟ್ಟಿಗೆ ಮಾಡ್ತಿದ್ದ ಅಂದರೆ, ಅತಿಯಾದ ನಂಬಿಕೆ ಮತ್ತು ವಿಶ್ವಾಸ ರಾಮನ ಮೇಲೆ ಹನುಮಂತನಿಗಿತ್ತು. ಅವು ಹನುಮಂತನಷ್ಟು ರಾಮನಾಮ ಜಪ ಮಾಡುವಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಯಾಕೆಂದರೆ ಅವನು ಮಾಡುವಷ್ಟು, ಅವನಿಗೆ ರಾಮನ ಮೇಲೆ ಇರೋಷ್ಟು ಭಕ್ತಿ ನಮ್ಮಲ್ಲಿ ಕೂಡ ಇಲ್ಲ. ಆದರೆ ಇನ್ನು ಹನುಮಂತನು ರಾಮನ ಮೇಲೆ ಎಷ್ಟೊಂದು ಭಕ್ತಿ ಇಟ್ಟಿದ್ದ, ಯಾವ ರೀತಿ ಜಪ ಮಾಡ್ತಾ ಇದ್ದ ಅಂತ ಹೇಳ್ತೀನಿ. ಹನುಮಂತನು ಶ್ರೀರಾಮನ ಪರಮ ಭಕ್ತ. ಪುರಾಣ ಇತಿಹಾಸದಲ್ಲಿ ಹನುಮಂತನಿಗೆ ಸಂಬಂಧಿಸಿದಂತೆ ಅನೇಕ ಸಾಹಸ ಕಥೆಗಳು ಇವೆ. ಹನುಮಂತನು ರಾಮನಾಮ ಜಪ ಮಾಡುವುದರಿಂದ ಅನೇಕ ಶಕ್ತಿಯನ್ನು ಪಡೆದುಕೊಂಡಿದ್ದ. ದ್ರೋಣಗಿರಿ ಪರ್ವತವನ್ನು ಹಿಮಾಲಯದಿಂದ ಲಂಕೆಗೆ ಸ್ಥಳಾಂತರಿಸಲು ಸಹಾಯ ಮಾಡಿದ ಶಕ್ತಿ ರಾಮನಾಮದಿಂದ ಪಡೆದುಕೊಂಡಿದ್ದ. ಮತ್ತು ಆತ್ಮ ಮತ್ತು ಕರ್ಮಗಳ ಶುದ್ಧಿಗೆ ರಾಮನಾಮ ಜಪವನ್ನು ಮಾಡ್ತಾ ಇದ್ದ. ಇವೆಲ್ಲ ರಾಮನಾಮ ಜಪದ ಮಹತ್ವಗಳು. ಇನ್ನು ನಾವು ಕೂಡ ರಾಮನಾಮ ಜಪವನ್ನು ಮಾಡುವುದರಿಂದ ನಮ್ಮ ಆತ್ಮಶುದ್ಧಿ ಮತ್ತು ಕರ್ಮಗಳ ಶುದ್ಧಿಗೆ ಸುಲಭ ಮಾರ್ಗ ಎನ್ನುಕೊಳ್ಬೋದು. ಹೀಗಾಗಿ ರಾಮನಾಮ ಜಪವನ್ನು ನಾವು ಪ್ರತಿನಿತ್ಯ ಮಾಡೋಣ. ಇದನ್ನು ನಾವು ರಾಮನಾಮ ಜಪವನ್ನು ಒಂದು ಪುಸ್ತಕದಲ್ಲಿ ಶ್ರೀರಾಮ್ ಜಯರಾಮ್ ಜಯ ಜಯ ರಾಮ್ ಈ ರೀತಿಯೂ ಬರಿಬೋದು, ಅಥವಾ ಒಂದು ಜಪಮಾಲೆ ಹಿಡ್ಕೊಂಡು ರಾಮನಾಮ ಸ್ಮರಣೆಯನ್ನು ಮಾಡ್ಬೋದು. ನಾವು ಯಾವ ಒಟ್ಟಿನಲ್ಲಿ ನಾವು ಪ್ರತಿನಿತ್ಯ ರಾಮನಾಮ ಸ್ಮರಣೆಯನ್ನು ಮಾಡಬೇಕು. ಅದರಿಂದ ನಮಗೆ ಸಿಗುವ ಪುಣ್ಯದಿಂದ ನಮ್ಮ ಜೀವನವೂ ಕೂಡ ಕೂಡ ಸಾರ್ಥಕವಾಗುತ್ತೆ. ಇಷ್ಟು ಹೇಳಿ ನನ್ನ ಚಾನಲ್ನ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ನಾನು ಮಾಡಿರೋ ವಿಡಿಯೋಗಳನ್ನು ಖಂಡಿತವಾಗಿ ನೋಡಿ. ಅದರಿಂದ ನಿಮಗೆ ಸಿಗೋದು ಒಳ್ಳೆಯ ಮಾಹಿತಿಯೇ. ದಯವಿಟ್ಟು ನಾನು ಮಾಡಿರೋ ವಿಡಿಯೋಗಳನ್ನು ನೋಡಿ, ಅವಕ್ಕೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ನನಗೆ ನಿಮ್ಮ ಪ್ರೋತ್ಸಾಹ ಅತ್ಯಗತ್ಯ. ದಯವಿಟ್ಟು ನಾನು ಮಾಡಿರೋ ವಿಡಿಯೋಗಳನ್ನು ನೋಡಿ, ನನಗೆ ಪ್ರೋತ್ಸಾಹ ಕೊಡಿ. ಧನ್ಯವಾದಗಳು.